ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ GEETHA GYANA PARVA ಹನ್ನೆರಡು. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರತವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ಕೃಷ್ಣ ವ್ಯವಸಾಯಾತ್ಮಿಕವಾದಂತಹ ಬುದ್ಧಿ ಅಂದರೆ ಎಲ್ಲ ನಿನ್ನಲ್ಲಿರತಕ್ಕಂತಹ ಬೇರೆ ಬೇರೆ ಆಲೋಚನೆಗಳನ್ನೆಲ್ಲ ಕೇಂದ್ರೀಕಾರ ಮಾಡಿ ನೀನು ಮಾಡ್ತಾ ಇರತಕ್ಕಂತಹ ಕೆಲಸವು ಸರಿಯೇ ಎಂಬುದನ್ನು ಆಲೋಚನೆ ಮಾಡಿ ಇದಮಿತ್ತಂ ಇದೇ ಸರಿ ಅನ್ನುವ ರೀತಿಯಲ್ಲಿ ನೀನು ಕೆಲಸವನ್ನು ಮಾಡಿದರೆ ಅದಕ್ಕೆ ವ್ಯವಸಾಯಾತ್ಮಿಕವಾದ ಬುದ್ಧಿ, ನಿಶ್ಚಯಾತ್ಮಕವಾದಂತಹ ಬುದ್ಧಿ ಅಥವಾ ಬುದ್ಧಿಯೋಗ ಅಂತ ಹೇಳಿ ಕರೀತಾರೆ. ಅಂತಹ ರೀತಿಯಲ್ಲಿ ನೀನು ಕೆಲಸವನ್ನು ಮಾಡಬೇಕು. ಯಾಕೆ ಅಂದರೆ ಅದರಲ್ಲಿ ಯಾರು ಆಲೋಚನೆ ಮಾಡ್ತಾರೆ ಅದು ಒಂದೇ ರೀತಿ ಇರ್ತದೆ. ಆದರೆ ಈ ಅವಿಚಾರಕವಾದಂತಹ ಮನುಷ್ಯನಿಗೆ ಮತ್ತೆ ಸಕಾಮ ಕರ್ಮವನ್ನು ಮಾಡ್ತಕ್ಕಂತಹವನಿಗೆ ಹಲವಾರು ಕವಲುಗಳು ಅದರಲ್ಲಿ ಕಾಣಿಸ್ತದೆ, ಯಾವುದು ಸರಿಯಾದದ್ದು ಅಂತ ಗೊತ್ತಾಗೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಇದರಲ್ಲೇ ನಾವು ಅರ್ಜುನನಲ್ಲಿ ಇರ್ತಕ್ಕಂತಹ ಈ ಅವಿಚಾರಕವಾದಂತಹ ಬುದ್ಧಿಯ ಕಾರಣವಾಗಿ ಹಲವಾರು ಆಲೋಚನೆಗಳು ಬರ್ತವೆ. ಇವರು ನಮ್ಮ ಬಂಧುಗಳು ಅಂತ ಹೇಳ್ತಾನೆ. ಆಮೇಲೆ ಧೃತರಾಷ್ಟ್ರರು ಆತ ತಾಯಿಗಳಾದರೂ ಅವರನ್ನು ಕೊಲ್ಲುವುದರಿಂದ ಪಾಪ ಬರುತ್ತೆ ಅಂತಾನೆ. ನಾವು ಗೆಲ್ತೀವೋ ಸೋಲ್ತೀವೋ ಅದಕ್ಕೋಸ್ಕರ ಯಾಕೆ ಈ ಥರ ಕೆಲಸ ಮಾಡೋದು ಅಂತಾನೆ. ಮತ್ತೆ ನಾವು ಇಂತಹವರನ್ನೆಲ್ಲ ಕಳ್ಕೊಂಡು ಯಾರನ್ನ ಪ್ರೀತಿಸ್ತೀವೋ ಅವರನ್ನೇ ಕಳ್ಕೊಂಡು ನಾವು ರಾಜ್ಯವಾಳಿದರೆ ಏನು ಪ್ರಯೋಜನ ಅಂತಾನೆ. ಇಂತಹವರ ರಕ್ತಸಿಕ್ತವಾದಂತಹ ಈ ಜಯದಿಂದ ನಾವು ಸಾಧನೆ ಮಾಡ್ತಕ್ಕ ಯಾವ ಪುರುಷಾರ್ಥ ಅಂತ ಹೇಳ್ತಾನೆ. ನಮಗೆ ಶ್ರೇಯಸ್ಕರವಲ್ಲ ಅಂತಾನೆ. ಎಲ್ಲ ರೀತಿಯ ಆಲೋಚನೆಗಳು ಬರುತ್ತೆ. ಇದು ಅವಿಚಾರಕವಾಗಿ ಯೋಚನೆ ಮಾಡಬೇಕಾದ. ಅದಕ್ಕೆ ಕೃಷ್ಣ ಹೇಳೋದು ಕುತಸ್ತ್ವ ಕಶ್ಮಲಮಿದಂ, ನಿನ್ನ ಮನಸ್ಸಿನಲ್ಲಿ ಈ ಕಶ್ಮಲ ಎಲ್ಲಿಂದ ಬಂತು ನಿನಗೆ?
ಇದು ಕ್ಷುದ್ರಂ ಹೃದಯ ದೌರ್ಬಲ್ಯಂ, ಇದು ನಿನ್ನ ಹೃದಯ ದೌರ್ಬಲ್ಯತೆ ಅಂತ ಹೇಳಿ ಹೇಳ್ತಾನೆ. ಆ ಈ ರೀತಿಯಲ್ಲಿ ಬುದ್ಧಿಯೋಗದಲ್ಲಿ ನೀನು ಕೆಲಸ ಮಾಡಬೇಕು. ಹೇಗೆ ಮಾಡಬೇಕು? ಆ ರೀತಿ ಕೆಲಸ ಮಾಡಬೇಕು ಅಂದರೆ, ಕರ್ಮಣ್ಯೇವಾಧಿಕಾರಸ್ತೆ ಮಾಪರೇಶು ಕದಾಚನ ಮಾ ಕರ್ಮ ಫಲಹೇತುರ್ಭೂಹು ಮಾತೇ ಸಂಗೋಸ್ತ್ವಕರ್ಮಣಿ. ಕರ್ಮದಲ್ಲಿ ಮಾತ್ರ ನಿನಗೆ ವ್ಯಾಪ್ತಿ ಇದೆ. ಅಧಿಕಾರ ಅನ್ನೋದಕ್ಕೆ ವ್ಯಾಪ್ತಿ ಅಂತ ಹೇಳಿದ್ವಿ ನಾವು. ನನ್ನ ಕೈಯಲ್ಲಿ ಎಲ್ಲ ನಾನು ಕರ್ಮದ ವಿಚಾರವಾಗಿ ಎಲ್ಲವನ್ನೂ ಗಮನಿಸಬಹುದು, ಆದರೆ ಫಲ ಆ ಭಗವಂತನಿಗೆ ಬಿಟ್ಟದ್ದು, ಆ ದೇವರಿಗೆ ಬಿಟ್ಟದ್ದು. ಅದು ಬರಲೂಬಹುದು, ಬರದೇನೂ ಇರಬಹುದು. ಫಲಹೇತುವಾಗಿ ಕೆಲಸ ಮಾಡಿದರೆ ನಿನ್ನ ಮನಸ್ಸಿಗೆ ಕಷ್ಟವಾಗಬಹುದು, ನಿನಗೆ ಆಸಕ್ತಿಹೀನನಾಗಬಹುದು, ಮುಂದೆ ಮಾಡತಕ್ಕಂತಹ ಕೆಲಸವನ್ನು ನಿಷ್ಕ್ರಿಯನಾಗಿ ಬಿಡಬಹುದು. You may get disappointed. ಹಾಗಾಗಿ ಏನಾದರೂ ಬರಲಿ, ನನ್ನ ಪಾಲಿನ ಕೆಲಸವನ್ನು ನಾನು ಸರಿಯಾಗಿ ನಿಗ್ರಹವನ್ನು ಮಾಡ್ತೇನೆ, ಸರಿಯಾದ ರೀತಿಯಲ್ಲಿಯೇ ಮಾಡ್ತೇನೆ ಅಂತ ಹೇಳಿ ಮಾಡಬೇಕು ಅಂತ ಹೇಳಿ ಆ ರೀತಿಯಲ್ಲಿ ಮಾಡಿದಂತಹ ಅವನಿಗೆ ಪರಮಾತ್ಮನ ಮೇಲೆ ಭಾರವನ್ನು ಹಾಕಿ ಏನೇ ಕೆಲಸ ಮಾಡಿದರೂ ಅವನಿಗೆ ಯಾವ ಕಾರಣಕ್ಕೂ ತೊಂದರೆ ಆಗೋಕ್ಕೆ ಸಾಧ್ಯವೇ ಇಲ್ಲ. ಒಂದು ಕಥೆಯನ್ನು ಹೇಳ್ತಾರೆ. ಒಬ್ಬ ಮನುಷ್ಯ, ಒಬ್ಬ ರಾಜ ತಾನು ಬೇಟೆಗೆ ಹೋಗಬೇಕಾದ್ರೆ ತನ್ನ ಮಂತ್ರಿಯನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ನಂತೆ. ಆ ಮಂತ್ರಿದು ಒಂದು ಸ್ವಭಾವ ಏನು ಅಂದರೆ, ಭಗವಂತ ಏನು ಮಾಡಿದ್ರೂ ಒಳ್ಳೇದಕ್ಕೆ ಮಾಡ್ತಾನೆ ಅಂತ ಹೇಳೋದು. ಒಂಚೂರು ಕೆಟ್ಟದಾದ್ರೂ ಅದನ್ನು ಒಳ್ಳೇದಕ್ಕಾಗುತ್ತೆ ಅಂತ ಹೇಳ್ತಾನಂತೆ. ಇವನು ಬೇಟೆಗೆ ಹೋಗಿದ್ದಾನೆ, ಅವನು ರಾಜ ಬೇಟೆಯಾಡಬೇಕು, ಎದುರುಗಡೆಯಿಂದ ಹುಲಿ ಬರ್ತಾ ಇದೆ, ಆ ಸಮಯಕ್ಕೆ ಇವನು ರೀಸೆಸ್ಗೆ ಹೋಗ್ತೀನಿ ಅಂತ ಹೇಳಿ ಆಚೆ ಕಡೆಗೆ ಟಾಯ್ಲೆಟಿಗೆ ಹೋಗಿರ್ತಾನೆ ಬಹಿರ್ದೇಶಕ್ಕೆ. ಆ ಸಮಯಕ್ಕೆ ಹುಲಿ ಬರುತ್ತೆ, ಹೆಂಗೋ ತಪ್ಪಿಸ್ಕೊಳ್ತಾನೆ, ಅದು ಹಾರಿ ಬಿಟ್ಟು ರಾಜನ ಒಂದು ಬೆರಳನ್ನು ತಿನ್ಕೊಂಡು ಹೊರಟೋಗ್ಬಿಡುತ್ತೆ. ಆವಾಗ ಅವನು ಮಂತ್ರಿನ ಬೈತಾನೆ, ಏನೇ ಇದು ಹಿಂಗೆ ಎಲ್ಲಿಗೆ ಓಡೊಟ್ಟೋದೆ ನೀನು, ನೋಡಿ ಈಗ ಹೆಂಗಾಯ್ತು ಅಂತ ಹೇಳಿದ್ರೆ ಅವನ ಬಾಯಿನಲ್ಲಿ ಅದು ಅಭ್ಯಾಸ ಆಗಿದೆ, ಭಗವಂತ ಏನು ಮಾಡಿದ್ರು ಒಳ್ಳೇದಕ್ಕೆ ಮಾಡ್ತಾನೆ ಅಂತ ಹೇಳಿ ಈಗಲೂ ಹೇಳ್ದ ಇವನು, ಭಗವಂತ ಏನು ಮಾಡಿದ್ರು ಒಳ್ಳೇದಕ್ಕೆ ಮಾಡ್ತಾನೆ ಬಿಡಿ ಸ್ವಾಮಿ ಅಂತ. ರಾಜನಿಗೆ ಕೋಪ ಬಂತು, ನನ್ನ ಕೈನ ಬೆರಳನ್ನ ಹುಲಿ ತಿನ್ಕೊಂಡು ಹೋಗಿದೆ, ನೀ ನೋಡಿದ್ರೆ ನೀನು ಏನು ಮಾಡಿದ್ರು ಒಳ್ಳೇದಕ್ಕೆ ಮಾಡ್ತಾನೆ ಅಂತ ಹೇಳ್ತೀಯಲ್ಲ ಅಂತ ಹೇಳಿ. ಆವಾಗ ಅವನನ್ನು ತೆಗೆದು ಜೈಲಿಗೆ ಹಾಕ್ತಾನೆ ಅಂತೆ, ಮಂತ್ರಿಯನ್ನು ಜೈಲಿಗೆ ಹಾಕಿ ಅಂತ ಹೇಳಿ ಕೋಪ ಬಂದ್ಬಿಟ್ಟು ಮಂತ್ರಿಯನ್ನು ಜೈಲಿಗೆ ಹಾಕ್ತಾರೆ. ಸುಮಾರು ದಿವಸ ಕಳೀತು, ಇವನ ಕೈಯಿನ ಗಾಯವೂ ವಾಸಿ ಆಯಿತು. ರಾಜ ಏನು ಮಾಡ್ತಾನೆ, ಇನ್ನೊಂದ್ಸತಿ ಅವನಿಗೆ ಬೇಟೆಯಾಡೋ ಆಸಕ್ತಿ, ತಾನು ಕಾಡಿಗೆ ಹೋಗ್ತಾನೆ. ಕಾಡಿಗೆ ಹೋದಾಗ ಇವರ ರಾಜ್ಯದಲ್ಲಿ ಕ್ಷಾಮ, ಈ ಪಕ್ಕದ ರಾಜ್ಯದಲ್ಲಿ ಕ್ಷಾಮ ಇರುತ್ತೆ. ಇವನು ಹೀಗೆ ಬೇಟೆಯಲ್ಲಿ ಪ್ರಾಣಿ ಹುಡ್ಕೊಂಡು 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 ಪಕ್ಕದ ರಾಜ್ಯಕ್ಕೆ ಹೊರಟೋಗ್ಬಿಡ್ತಾನೆ. ಅಲ್ಲಿ ಈ ಕ್ಷಾಮ ಪರಿಹಾರಕ್ಕೋಸ್ಕರ ನರಬಲಿಯನ್ನು ಕೊಡಬೇಕು ಅಂತ ಸಿದ್ಧತೆಯನ್ನು ಮಾಡ್ಕೊಂಡಿರ್ತಾರೆ. ಆ ದೇಶದವರು ಹೇಳಿರ್ತಾರೆ, ಯಾರಾದರೂ ಒಬ್ಬ ಮನುಷ್ಯ ಸಿಕ್ಕಿದ್ರೆ ಕರ್ಕೊಂಡು ಬನ್ನಿ, ನಮ್ಮವ್ರು ಅಲ್ಲದೆ ಇರೋನು, ನಮ್ಮ ದೇಶದವನಾದರೆ ಸ್ವಲ್ಪ ಇವು ಎಲ್ಲರೂ ಒಳಗೆ ಬರ್ತಾರೆ, ಹಾಗಾಗಿ ನಮ್ಮ ದೇಶದವ್ರು ಅಲ್ಲದೆ ಇರೋರು ಯಾರು ಹಿಡ್ಕೊಂಡ್ ಅಂತಾರಂತೆ.
ಯಾವಾಗ ಈ ಮನುಷ್ಯ ರಾಜ್ಯದ ಬಾರ್ಡರ್ನ ಪಾಸ್ ಮಾಡ್ದ, ಇವನನ್ನು ಹಿಡ್ಕೊಂಡು ಹೋದ್ರು ಈ ರಾಜನನ್ನ. ಇನ್ನೆಲ್ಲ ರೆಡಿಯಾಗಿದೆ, ಇವನನ್ನ ನರಬಲಿ ಕೊಡಬೇಕು. ಮಂತ್ರವಾದಿ ಕೂಡ ಎಲ್ಲ ಮಂತ್ರಗಳನ್ನು ಹೇಳ್ದ, ಎಲ್ಲ ನರಬಲಿ ಕೊಡೋದಕ್ಕೆ ಕತ್ತಿಯನ್ನು ಎತ್ತಿ ಆಯಿತು. ಆ ಸಮಯಕ್ಕೆ ಮಂತ್ರವಾದಿ ಹೇಳ್ತಾನಂತಪ್ಪ, ನಿಲ್ಸು ನಿಲ್ಸು, ಇವನನ್ನು ನರಬಲಿ ಕೊಡೋದಕ್ಕೆ ಬರೋದಿಲ್ಲ, ಇವನ ಕೈ ಊನವಾಗಿದೆ, ಹಾಗಾಗಿ ಇವನನ್ನು ವಾಪಸ್ ಕಳಿಸು ಅಂತ. ಆವಾಗ ಅವನಿಗೆ ತಕ್ಷಣ ಅವನನ್ನು ವಾಪಸ್ ಕಳಿಸಿದ ತಕ್ಷಣ ಜ್ಞಾಪಕ ಬರುತ್ತೆ, ಮಂತ್ರಿ ಹೇಳ್ತಾ ಇದ್ದು ಭಗವಂತ ಏನು ಮಾಡಿದ್ರು ಒಳ್ಳೇದಕ್ಕೆ ಮಾಡ್ತಾನೆ ಅಂತ ಹೇಳಿ. ತಾನು ಓಡಿ ಬಂದು ಮಂತ್ರಿಯನ್ನು ಜೈಲಿನಿಂದ ತಾನೇ ಖುದ್ದು ಹೋಗಿ ಬಿಡಿಸಿ, ದಯವಿಟ್ಟು ನನ್ನನ್ನು ಕ್ಷಮಿಸಪ್ಪ, ನಾನು ನೀನು ಅವತ್ತು ಹೇಳಿದ್ದಕ್ಕೆ ನನಗೆ ಕೋಪ ಬಂತು, ನನ್ನ ಬೆರಳು ಹೋದಾಗ ಹಿಂಗೆ ಹೇಳಿದ್ನಲ್ಲ, ಭಗವಂತ ಏನು ಮಾಡಿದ್ರು ಒಳ್ಳೇದಕ್ಕೆ ಅಂತ ಹೇಳಿ ಎಷ್ಟು ಸಮ ಆರಾಮವಾಗಿ ಹೇಳಿಬಿಟ್ಟ ಅಂತ ಹೇಳಿ ಕೋಪ ಬಂದು ನಿನ್ನನ್ನು ಒಳಗಾಕಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸು, ಇವತ್ತು ನೋಡು ನನಗೆ ಒಳ್ಳೇದಾಯಿತು, ನಾನು ನಿನ್ನನ್ನೇ ನೆನೆಸ್ಕೊಂಡು ಬಂದಿದ್ದೇನೆ, ದಯವಿಟ್ಟು ನನಗೆ ಕ್ಷಮಿಸು ಅಂದಾಗ ಮತ್ತೆ ಹೇಳ್ತಾನಂತೆ, ಭಗವಂತ ಏನು ಮಾಡಿದ್ರು ಒಳ್ಳೇದಕ್ಕೆ ಮಾಡ್ತಾನೆ ಸ್ವಾಮಿ ಅಂತ. ಅಲ್ಲಪ್ಪ, ಇವಾಗ ಯಾಕೆ ಹೇಳ್ತಾ ಇದೀಯಾ ಆ ಮಾತನ್ನ ಅಂದರೆ, ಏನಿಲ್ಲ ಸ್ವಾಮಿ, ನಿಮ್ಮನ್ನು ಬಿಟ್ಟು ಒಂದು ಕ್ಷಣವೂ ಇರದೇ ಇರತಕ್ಕಂತಹ ನಾನು ಈ ಸತಿಯೂ ನೀವು ಬೇಟೆಗೆ ಹೋದಾಗ ಜೊತೆಯಲ್ಲಿ ಹೋಗಿದ್ರೆ ನಿಮ್ಮ ಕೈ ಊನವಾಗಿತ್ತು, ನಿಮ್ಮನ್ನು ಬಿಟ್ಟರು, ನನ್ನ ಕೈಯಲ್ಲಿ ಏನೂ ಇರಲಿಲ್ಲ, ನನ್ನನ್ನು ಹಿಡ್ಕೊಂಡು ಹೋಗಿ ನರಬಲಿ ಕೊಟ್ಟಿರೋರು, ಆದ್ರಿಂದ ಭಗವಂತ ಏನು ಮಾಡಿದ್ರು ಒಳ್ಳೇದಕ್ಕೆ ಮಾಡ್ತಾನೆ ಅಂತ ಹೇಳಿ ಹೇಳಿದಂತೆ. ಆ ರೀತಿಯಲ್ಲಿ ಆ ಭಗವಂತ ಏನು ಮಾಡಿದ್ರು ಒಳ್ಳೇದಕ್ಕೆ ಮಾಡ್ತಾನೆ ಅನ್ನುವ ಭಾವನೆಯಲ್ಲಿ ನಾವು ಕೆಲಸವನ್ನು ಮಾಡಬೇಕು ಅಂತ ಹೇಳಿ, ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚನ ಮಾಕರ್ಮ ಫಲಹೇತುರ್ಭೂಹು ಮಾತೆ ಸಂಗೋಸ್ತ್ವಕರ್ಮಣಿ. ಲಾಭವಾಗಲಿ ಜಯವಾಗಲಿ ಕಷ್ಟವಾಗಲಿ ನಷ್ಟವಾಗಲಿ ಏನೇ ಬಂದರೂ ಕೂಡ ಭಗವಂತ ಕೊಟ್ಟದ್ದು ಅಂತ ಹೇಳಿ ಕೆಲಸವನ್ನು ಮಾಡು. ಆದರೆ ಕೆಲಸವನ್ನ ಮಾತೆ ಸಂಗೋಸ್ತು ಅಕರ್ಮಣಿ, ಕೆಲಸವನ್ನು ಮಾತ್ರ ಮಾಡದೇ ಇರಬೇಡ, ಸಂಪೂರ್ಣವಾದಂತಹ ನಿನ್ನ ಶಕ್ತಿಯನ್ನು ಹಾಕಿ ಯಾವ ರೀತಿಯಲ್ಲಿ ಫಲಹೇತುವಾಗಿ ಕೆಲಸ ಮಾಡ್ತೀಯೋ ಅದೇ ರೀತಿಯಲ್ಲಿ ಕೆಲಸ ಮಾಡು. ಆದರೆ ಫಲ ಬರದೇ ಹೋದರೆ ಅದು ನಿನ್ನ ವ್ಯಾವಹಾರಿಕವಾಗಿ ವ್ಯತ್ಯಾಸವಾಗಬಹುದೇ ಹೊರತು ನಿನ್ನ ಮನಸ್ಸಿನ ಮೇಲೆ ಯಾವ ಪರಿಣಾಮವನ್ನು ಬೀರಬಾರದು ಅಂತ ಹೇಳಿ ಅದನ್ನು ನಮ್ಮ ಗುಂಡಪ್ಪನವರು ಎಷ್ಟು ಸುಂದರವಾಗಿ ಹೇಳಿದ್ದಾರೆ, ಅದನ್ನು ಕೂಡ ನೋಡೋಣ. ಎಡರು ತೊಡರನಲೇಕೆ ಬಿಡಿಸು ಮತಿಗಾದನಿತ, ಎಡರು ತೊಡರೆನಲೇಕೆ ಬಿಡಿಸು ಮತಿಗಾದನಿತ ದುಡಿಕೈಯನಾದನಿತ ಪಡುಬಂದ ಪಾಡು. ಎಡರು ತೊಡರೆನಲೇಕೆ ಬಿಡಿಸು ಮತಿಗಾದನಿತ. ಅಪ್ಪ ಕಷ್ಟ ಕಾರ್ಪಣ್ಯ ಇದು ಮಾಡೋಕ್ಕಾಗಲ್ಲ ಆ ಥರ ಎಲ್ಲ ಏನು ಹೇಳೋ ಅಗತ್ಯ ಇಲ್ಲ, ಮಾಡ್ತಾ ಇರು, ಆದಷ್ಟು ಮಾಡು, ನಿನ್ನ ಕೈ ಶಕ್ತಿ ಮೀರಿ ಮಾಡು. ಬಿಡಿಸು ಮತಿಗಾದನಿತ, ನಿನ್ನ ಶಕ್ತಿಗೆ ನಿನ್ನ ಬುದ್ಧಿಗೆ ಎಷ್ಟನ್ನ ಮಾಡೋಕ್ಕಾಯ್ತೋ ಅದನ್ನು ಮಾಡು, ಅಷ್ಟು ಕೆಲಸವನ್ನು ಮಾಡು. ದುಡಿ ಕೈಯ ನಾದನಿತ, ನಿನ್ನ ಶಕ್ತಿಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡು. ಪಡು ಬಂದ ಪಾಡು, ಅದು ಏನು ಕಷ್ಟ ಬರುತ್ತೋ ಕೃಷ್ಣಾರ್ಪಣ ಮಸ್ತುವನ್ನು ಮಾಡು. ಒಳ್ಳೇದಾದರೂ ನೀನೇ ಕೊಟ್ಟೆ ಭಗವಂತ, ಕೆಟ್ಟದಾದರೂ ನೀನೇ ಕೊಟ್ಟೆ ಭಗವಂತ ಅಂತ ಹೇಳಿ ಮಾಡು. ಬಿಡು ಮಿಕ್ಕದನು ವಿಧಿಗೆ, ಅದನ್ನೇ ಏನೇ ಕಷ್ಟ ಬಂದರೂ ನಿಂದೇನೆ ಕಣಪ್ಪ ಭಗವಂತ ಅಂತ ಹೇಳಿದ್ವಲ್ಲ, ಅದನ್ನೇ ಹೇಳ್ತಾ ಇದ್ದಾನೆ ಇಲ್ಲಿ. ಬಿಡು ಮಿಕ್ಕದನು ವಿಧಿಗೆ ಬಿಡದಿರು ಉಪಶಾಂತಿಯನು, ಆ ಮನಸ್ಸಿನ ಶಾಂತ ಸ್ವಭಾವವನ್ನು ಮಾತ್ರ ಕಳ್ಕೊಳ್ಬೇಡ. ಯಾವುದೋ ಬಂತು ಅದಕ್ಕೆ ಉದ್ವಿಗ್ನನಾಗಬೇಡ, ಯಾವುದೋ ಹೋಯ್ತು ಖಿನ್ನನಾಗಬೇಡ. ಉಪಶಾಂತಿಯನ್ನು ಬಿಡದಿರು, ಮನಸ್ಸಿನ ಆ ಶಾಂತ ಸ್ವಭಾವವನ್ನು, ಪ್ರಶಾಂತತೆಯನ್ನು ಮಾತ್ರ ನೀನು ಕಳ್ಕೊಳ್ಬೇಡ. ಬಿಡುಗಡೆಯ ದಾರಿಯಲೋ ಮಂಕುತಿಮ್ಮ. ನಮ್ಮ ಜೀವಾತ್ಮನನ್ನ ಬಿಡುಗಡೆ ಮಾಡಿ ಪರಮಾತ್ಮನನ್ನ ಸೇರಿಸುವುದಕ್ಕೆ ಇದೇ ದಾರಿ. ಏನು ದಾರಿ? ಎಡರು ತೊಡರೆನಲೇಕೆ ಬಿಡಿಸು ಮತಿಗಾದನಿತು, ದುಡಿಕೈಯನಾದನಿತು ಪಡುಬಂದ ಪಾಡು, ಬಿಡು ಮಿಕ್ಕದನು ವಿಧಿಗೆ. ಆ ಪರಮಾತ್ಮನಿಗೆ ಸರ್ವಂ ಶ್ರೀ ಕೃಷ್ಣಾರ್ಪಣ ಮಸ್ತು, ಆ ಭಾವನೆಯಲ್ಲಿ ಅವನಿಗೆ ಬಿಟ್ಟು ಬಿಡು. ಬಿಡದಿರು ಉಪಶಾಂತಿಯನ್ನು, ಮನಸ್ಸಿನ ಪ್ರಶಾಂತತೆಯನ್ನು ಮಾತ್ರ ಕಳ್ಕೊಳ್ಬೇಡ. ಇದೇ ನಿನ್ನ ಬಿಡುಗಡೆಗೆ, ನಿನ್ನ ಮೋಕ್ಷ ಪ್ರಾಪ್ತಿಗೆ ಸೂತ್ರ, ಮಂತ್ರ ಅಂತ ಹೇಳಿ ನಮ್ಮ ಡಿ ವಿ ಜಿ ಅವರು ಹೇಳ್ತಾರೆ. ಇನ್ನು ಮುಂದಕ್ಕೆ ಕೃಷ್ಣ ಮುಂದುವರೆದು ಹೇಳ್ತಾನೆ, ಯೋಗಸ್ಥಃ ಕುರು ಕರ್ಮಾಣಿ. ಇದನ್ನು ಯಾವ ರೀತಿ ಮಾಡಬೇಕು, ಅದು ಹೇಗೆ? ಕೇವಲ ಕರ್ಮಣದ ಕರ್ಮದಲ್ಲಿ ಮಾತ್ರ ಇದೆ, ಫಲದಲ್ಲಿ ನಿನಗೆ ಇಲ್ಲ ಅಂತ ಹೇಳಿದರೆ ಅದು ಹೇಗೆ ಅಂತ ಕೇಳಿದರೆ, ಯೋಗಸ್ಥಃ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ ಸಿದ್ಧ ಸಿದ್ಧ ಸಮೋ ಭೂತ್ವ ಸಮತ್ವಂ ಯೋಗ ಮುಚ್ಚತೆ. ಯೋಗಸ್ಥಃ ಕುರು ಕರ್ಮಾಣಿ, ಯೋಗಸ್ಥನಾಗಿ ಕೆಲಸವನ್ನು ಮಾಡು, ಯೋಗದಲ್ಲಿ ಕೆಲಸ ಮಾಡು. ಸಂಘಂ ತ್ಯಕ್ತ್ವಾ ಜನಾರ್ದನ. ಸಂಘ ಅಂದರೆ ಏನು? ಸಂಘ ಅಂದರೆ ಅಂಟು ಅಂತ. ಸಂಗಂ ತ್ಯಕ್ತ್ವಾ ಧನಂಜಯ, ಎಲೆ ಅರ್ಜುನನೇ, ಈ ಫಲ ಅಥವಾ ಸಿದ್ಧಿ ಅಥವಾ ಅಸಿದ್ಧಿ, ಲಾಭ ಅಥವಾ ನಷ್ಟ, ಪಾಪ ಅಥವಾ ಪುಣ್ಯ, ಇವುಗಳ ಅಂಟನ್ನು ಮೈಗೆ ಹತ್ತಿಸ್ಕೋಬೇಡ. ಕರ್ಮವನ್ನು ಮಾಡಬೇಕು, ಸಮತೋಲನವನ್ನು ಇಟ್ಕೊಳ್ಬೇಕು, ಮನಸ್ಸು ಬುದ್ಧಿಗಳನ್ನು ಪ್ರಶಾಂತವಾಗಿ ಇಟ್ಕೊಳ್ಬೇಕು. ಅದು ಯೋಗ. ಸುಖ ಬಂದರೆ ಮೇಲಕ್ಕೆ ಹಾರುವುದು ಬೇಡ, ದುಃಖ ಬಂದರೆ ಕುಗ್ಗುವುದು ಬೇಡ, ನೀನಿ ನೀ ಕೊಟ್ಟಂತಿರಲಿ ಅನ್ನುವ ಭಾವನೆಯಲ್ಲಿರಬೇಕು. ಅದನ್ನು ನಾವು ನೆನೆಸ್ಕೊಳ್ಬೇಕು ಅಂದರೆ ಬಹಳ ಸುಲಭವಾಗಿ ಇದು ಸಾಧ್ಯ ಭಗವಂತನ ಧ್ಯಾನದಲ್ಲಿ ಅಂತ ಹೇಳಿ ನಮ್ಮ ಪುರಂದರದಾಸರದು ಒಂದು ಹಾಡಿದೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಸುಖವಯ್ಯ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಯಾವ ರೀತಿ ಇರಬೇಕು ಮನುಷ್ಯ? ಕಲ್ಲಾಗಿ ಇರಬೇಕು ಕಠಿಣ ಭವ ದೊರೆಯೊಳಗೆ, ಬಿಲ್ಲಾಗಿರಲು ಬೇಕು ಬಲ್ಲವರ ಜೊತೆಗೆ, ಕಲ್ಲಾಗಿ ಇರಬೇಕು ಕಠಿಣ ಭವದರೆಯೊಳಗೆ, ಬಿಲ್ಲಾಗಿರಲು ಬೇಕು ಬಲ್ಲವರ ಜೊತೆಗೆ. ಮೆಲ್ಲನೆ ಮಾಧವನ ಮನವ ಮೆಚ್ಚಿಸಬೇಕು, ಮೆಲ್ಲನೆ ಮಾಧವನ ಮನವ ಮೆಚ್ಚಿಸಬೇಕು, ಬೆಲ್ಲದಂತಿರಬೇಕು ಬಲ್ಲವರ ಜೊತೆಗೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಕಠಿಣ ಭವದ ಅರೆಯೊಳಗೆ ಅಂದರೆ ಎರಡು ಥರ ಅರ್ಥ ಮಾಡ್ಕೋಬಹುದು. ಕಠಿಣವಾದಂತಹ ಭವದ ಅರೆ ಅಂದರೆ ಅರೆ ಬಂಡೆ ಅಂತಾರಲ್ಲ, ಕಲ್ಲು, ಕಲ್ಲಿನಂಥ ಪ್ರಪಂಚದ ಜೊತೆಯಲ್ಲಿ ನಾವು ಕಠಿಣವಾಗಿಯೇ ಇರಬೇಕು. ಅಥವಾ ಈ ಧರೆಯೊಳಗೆ, ಈ ಭೂಮಿಯಲ್ಲಿ ಎಲ್ಲ ದುಷ್ಕೃತ, ಕಷ್ಟಪಟ್ಟು ಮಾಡಬೇಕು ಕೆಲಸವನ್ನ. ಬೇಕಾದಷ್ಟು ಮನಸ್ಸಿಗೆ ನೋ ನೋವು ಬರುತ್ತದೆ, ಆದರೂ ಕೂಡ ಮನಸ್ಸು ಗಟ್ಟಿಯಾಗಿರಬೇಕು. ಕಲ್ಲಾಗಿರಲು ಬೇಕು ಕಠಿಣ ಭವದರೆಯೊಳಗೆ, ಬಿಲ್ಲಾಗಿರಲು ಬೇಕು. ಫ್ಲೆಕ್ಸಿಬಲ್, ಫ್ಲೆಕ್ಸಿಬಲ್ ಆಗಿರಬೇಕು. ಬಿಲ್ಲಾಗಿರಲು ಬೇಕು ಯಾರ ಜೊತೆಯಲ್ಲಿ? ಬಲ್ಲವರ ಜೊತೆಗೆ, ಜ್ಞಾನಿಗಳ ಜೊತೆಯಲ್ಲಿ. ನಾವು ಅಡಮೆಂಟ್ ಆಗಿ, ಆರೋಗೆಂಟ್ ಆಗಿ ಬೇಕಿಲ್ಲದೆ ಇರೋ ವಾದವನ್ನು ಮಾಡಬಾರ್ದು. ಕಲ್ತವ್ರುಗಳ ಜೊತೆಯಲ್ಲಿ ತಿಳ್ಕೊಳ್ಬೇಕು. ಮನಸ್ಸಿನ ಉಪಶಾಂತಿಯನ್ನು ಯಾವ ರೀತಿ ಪಡೆಯೋದು ಅನ್ನೋದನ್ನು ಬ ಸತ್ಸಂಗದಿಂದ ತಿಳ್ಕೊಳ್ಬೇಕು. ಬಿಲ್ಲಾಗಿರಲು ಬೇಕು ಬಲ್ಲವರ ಜೊತೆಗೆ, ಮೆಲ್ಲನೆ ಮಾಧವನ ಮನವ ಮೆಚ್ಚಿಸಬೇಕು. ಮಾಧವನ ಮನವನ್ನು ಮೆಚ್ಚಿಸಬೇಕು ಅಂದ್ರೆ ಹೆಂಗೆ? ಜೀವಾತ್ಮ ಪರಮಾತ್ಮನನ್ನ ಸೇರಿಸಬೇಕು. ನಮ್ಮಲ್ಲಿಯೇ ಇರುವಂತಹ ಈ ಜೀವಾತ್ಮ ಕಷ್ಟಕಾರ್ಪಣ್ಯಗಳಲ್ಲಿ ತೊಳಲುತ್ತಾ ಇದೆ, ಅದರಿಂದ ದೂರ ಮಾಡಿ ಒಳಗಿರ್ತಕ್ಕಂತಹ ಪರಮಾತ್ಮ ಜೀವಾತ್ಮನನ್ನು ಒಂದು ಮಾಡುವಂತಹ ಕೆಲಸವನ್ನು ಮಾಡಬೇಕು. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಇದಕ್ಕಿಂತ ಭಾಗ್ಯವಾದದ್ದೇನಾದ್ರು ಇದೆಯಾ ಅಂತ ಹೇಳಿ ಅಲ್ಲಿ ಹೇಳ್ತಾರೆ. ಇಲ್ಲಿ ಅದೇ ಕೆಲಸವನ್ನ ಯೋಗಸ್ಥಃ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ ಸಿದ್ಧ್ಯ ಸಿದ್ಧ್ಯ ಸಮೋಭೂತ, ಸಿದ್ಧಿಯಾಗಲಿ ಅಸಿದ್ಧಿಯಾಗಲಿ ಸಮೋಭೂತ್ವ ಒಂದೇ ರೀತಿಯಲ್ಲಿ ತೆಗೆದುಕೊಂಡು ಅದರಿಂದ ನನ್ನ ಮನಸ್ಸಿನ ಮೇಲೆ ಯಾವ ಪರಿಣಾಮವೂ ಇಲ್ಲ ಅನ್ನುವ ರೀತಿಯಲ್ಲಿ ಸಮತ್ವಂ ಯೋಗ ಉಚ್ಯತೆ. ಆ ಯೋಗ ಅನ್ನೋದಕ್ಕೆ ಡೆಫಿನಿಷನ್ ಹೇಳ್ತಾನೆ ಭಗವಂತ. ಏನು ಸಮ ಯೋಗ ಅಂದರೆ ಏನು? ಮನಸ್ಸಿನ ತೊಳಲಾಟವನ್ನು ತಾನು ಸಮತೆಗೆ ತಗೊಂಡು ಬರ್ತಾನೆ.
ಮನಸ್ಸು ವಿಚಲಿತವಾದಾಗ ಅದನ್ನು ಮತ್ತೆ ವಾಪಸ್ಸು ತಗೊಂಡು ಬರ್ತಾನೆ. ಕಷ್ಟ ಬಂದಾಗ ತಡ್ಕೊಂಡು ಅದನ್ನು ನೀನೇನು ಪರದಾಡಬೇಡ ಅಂತ ಹೇಳಿ ಮನಸ್ಸಿಗೆ ಹೇಳಿ, ಸುಖ ಬಂದಾಗ ಮೇ ಬೇರೆ ಮೇಲೆ ಏರಬೇಡ, ಅಂತಹ ಪರಿಸ್ಥಿತಿ ಏನು ಬೇಕಿಲ್ಲ. ನಾವು ಒಂದು ಪ್ರಶಾಂತವಾಗಿ ಒಂದು ಮನಸ್ಸಿನ ಒಂದು ಪ್ರಶಾಂತತೆಯನ್ನು ಕಾಪಾಡುವ ದಿಕ್ಕಿನಲ್ಲಿ ಮೇಲೆ ಹೋದಾಗ ಕೆಳಗೆ ಎಳೆಯುವುದು, ಕೆಳಗೆ ಹೋದಾಗ ಮೇಲೆ ಎತ್ತುವುದು, ಸಮತೆಯನ್ನು ಕಾಪಾಡಿಕೊಳ್ಳತಕ್ಕಂತಹದ್ದಿಗೆ ಸಮತ್ವಂ ಯೋಗ ಮುಚ್ಚತೆ. ಇಕ್ವಾನಿಮಿಟಿ is ಯೋಗ ಅಂತಾನೆ. ಈಕ್ವಾನಿಮಿಟಿಗೆ ಎಷ್ಟೋ ಡೆಫಿನಿಷನ್ ಇದೆ. ಶಾರೀರಿಕವಾದಂತಹ ಯೋಗ ಬೇರೆ, ಅದರಲ್ಲಿ equanimity is yoga, oneness of mind and body. ಶರೀರ ಮನಸ್ಸುಗಳ ಸಮತೋಲನವನ್ನು ಕಾಪಾಡಿಕೊಳ್ಳೋದು, ಇಂದ್ರಿಯಗಳ ಚೇಷ್ಟೆಗಳನ್ನು ನಿಗ್ರಹ ಮಾಡಿ ಮನಸ್ಸಿನ ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳ ಚೇಷ್ಟೆಗಳನ್ನು ನಾನು ನಿಗ್ರಹ ಮಾಡಿ ಸಮತೋಲನಕ್ಕೆ ತರತಕ್ಕಂತಹದ್ದು ಇಕ್ವಾನಿಮಿಟಿ is ಯೋಗ. ಅದನ್ನು ಆ ಯೋಗಸ್ಥನಾಗಿ ನೀನು ಕೆಲಸ ಮಾಡು ಅಂತ ಹೇಳಿ ಭಗವಂತ ಹೇಳ್ತಾನೆ. ಯಾವ ರೀತಿಯ ಯೋಗ ಅಂತ ಹೇಳಿ ನಮ್ಮ ಡಿ ವಿ ಜಿಯವರು ಹೇಳ್ತಾರೆ. ಅದನ್ನು ಒಂದು ನಿಮಿಷ ನೋಡೋಣ. ಮಲವಿರದ ಮೈಯಿರದು ಕೊಳೆಯಿರದ ಮನವಿರದು, ಮಲವಿರದ ಮೈಯಿರದು ಕೊಳೆಯಿರದ ಮನವಿರದು, ಗಳಿಗೆ ಗಳಿಗೆಗಳ ಬೆವರು ಬಾಳಿಕೆಯ ಕುರುಹು, ಕೊಳೆಯಹುದು ಅಚ್ಚರಿಯಲ್ಲ ಕೊಳೆಯಿರದಿರುವುದಚ್ಚರಿಯೋ, ಜಳಕವಾಗಿಸು ಬಾಳ್ಗೆ ಮಂಕುತಿಮ್ಮ. ಮಲವಿರದ ಮೈಯಿರದು, ಕೊಳೆಯಾಗದೇ ಇರತಕ್ಕಂತಹ ಶರೀರ ಯಾವುದಿದೆ? ಕೊಳೆಯಿರದ ಮನವಿರದು, ಮನಸ್ಸಿನ ವಿಕಾರತೆಯಾಗದೇ ಇರತಕ್ಕಂತಹ ಒಂದು ಕ್ಷಣವಾದರೂ ಇದೆಯಾ? ಮನಸ್ಸನ್ನು ಪ್ರಶಾಂತವಾಗಿ ಇಟ್ಟುಕೊಳ್ಳುವ ಪ್ರಯತ್ನ, ಅದಕ್ಕೆ ಮೆಡಿಟೇಷನ್ನು, ಅದಕ್ಕೆ ಧ್ಯಾನ ಎಲ್ಲವನ್ನೂ ಮಾಡಿದರೂ ಕೂಡ ಒಂದು ನಿಮಿಷ ನಾವು ಹತೋಟಿಯಲ್ಲಿ ಇಟ್ಕೊಳ್ಬೇಕು ಅಂತ ಪ್ರಯತ್ನ ಪಟ್ಟರೆ, ಇಡೀ ಅರ್ಧ ಗಂಟೆ ಪ್ರಯತ್ನ ಪಟ್ಟಲ್ಲಿ ಒಂದು ಹತ್ತು ಸೆಕೆಂಡು, ಒಂದು ಹದಿನೈದು ಸೆಕೆಂಡ್ ಬಹುಶಃ ಯಾವ ಆಲೋಚನೆಯು ಬರಬಾರ್ದು ಅಂತ ಹೇಳಿ ತಡೆದಿರಬಹುದು. ಎಷ್ಟೋ ಬಾರಿ ಯಾವ ಆಲೋಚನೆಯನ್ನು ಮಾಡಬಾರ್ದು ಅನ್ನೋ ಒಂದು ಆಲೋಚನೆಯೇ ಬಂದ್ಬಿಡುತ್ತೆ. ಮಲವಿರದ ಮೈಯಿರದು ಕೊಳೆಯಿರದ ಮನವಿರದು, ಗಳಿಗೆ ಗಳಿಗೆಗಳ ಬೆವರು, ಮನಸ್ಸಿನಲ್ಲಾಗಲಿ ಅಥವಾ ಶರೀರದಲ್ಲಾಗಲಿ ಒಂದೊಂದು ಸೆಕೆಂಡಿಗೂ ಬೆವರು, ವಾಸನೆ, ಅದರ ತಳಮಳ, ಅದರ ಯೋಚನೆ, ದುರ್ಬುದ್ಧಿ, ದುರಾಲೋಚನೆಗಳು ಎಲ್ಲ ಬರ್ತಾನೆ ಇರುತ್ತೆ. ಬಾಳ್ವಿಕೆಯ ಕುರುಹು, ಅದೇ that is the actual ಯಾವ ರೀತಿಯಲ್ಲಿ ನಮ್ಮ ಜೀವನ ಇದೆ ಅನ್ನೋದನ್ನು ಹೇಳ್ತಕ್ಕಂಥದ್ದೇ ಅದು ಒಂದು ಗುರುತು, ಕುರುಹು. ಕೊಳೆ ಇದೆ ಅಂದರೆ ಅವನು ಮನುಷ್ಯ, ಮನಸ್ಸಿನಲ್ಲಿ ವಿಕಾರತೆ ಇದೆ ಅಂದರೆ ಅವನು ಮನುಷ್ಯ, ಅದು ಬಾಳ್ವಿಕೆಯ ಕುರುಹು. ಕೊಳೆ ಇರದೇ ಇರತಕ್ಕಂತಹದ್ದು ಆಶ್ಚರ್ಯ ಅಲ್ಲ. ಸ ಕೊಳೆ ಇರದೇ ಇರತಕ್ಕಂತಹದ್ದು ಆಶ್ಚರ್ಯ, ಕೊಳೆ ಇರತಕ್ಕಂತಹದ್ದು ಆಶ್ಚರ್ಯವಲ್ಲ. ಸರ್ವೇ ಸಾಮಾನ್ಯ. ಮನುಷ್ಯ ಅಂದರೆ ಕೊಳೆಯಾಗುತ್ತೆ, ದಿನ ಬೆಳಿಗ್ಗೆ ಅವನಿಗೆ ಸ್ನಾನ ಮಾಡ್ತಾನೆ. ಮನುಷ್ಯ ಅವನ ಮನಸ್ಸು ಅಂದರೆ ಅದರ ವಿಕಾರತೆಯನ್ನು ಹೊಂದಿಯೇ ಹೊಂದುತ್ತೆ, ಕಷ್ಟಪಟ್ಟು ಅದನ್ನು ವಾಪಸ್ ತಗೊಂಡು ಬರ್ತಾನೆ, ಬ್ಯಾಲೆನ್ಸ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾನೆ. ಆದ್ದರಿಂದ ಜಳಕವಾಗಿಸು ಬಾಳ್ಗೆ ಮಂಕುತಿಮ್ಮ. ಈ ಜೀವನವನ್ನು ಜೀವನಕ್ಕೆ ಒಂದು ಸ್ನಾನವನ್ನು, ಈ ಮನಸ್ಸಿಗೆ ಶರೀರಕ್ಕೆ ಒಂದು ಸ್ನಾನವನ್ನು ಮಾಡಿಸು ಅಂತ ಹೇಳ್ತಾನೆ. ತಂ ವಿದ್ಯಾ ದುಃಖ ಸಂಯೋಗ ವಿಯೋಗ ಇತಿ ಯೋಗ. ಅಪ್ಪ ಅರ್ಜುನ, ಯೋಗ ಅಂದರೆ ಏನು ಅಂತ ಹೇಳ್ತೀನಿ ಕೇಳು. ತಂ ವಿದ್ಧಿ, ಅದನ್ನು ತಿಳಿದುಕೋ. ಏನು? ದುಃಖ ಸಂಯೋಗ, ದುಃಖವು ಯಾವಾಗ ಮನುಷ್ಯನಿಗೆ ಬರ್ತದೆ, ಯಾವಾಗ ಮನಸ್ಸಿನಲ್ಲಿ ವಿಕಾರತೆ ಉಂಟಾಗ್ತದೆ, ಯಾವಾಗ ಮನಸ್ಸು ಕಳವಳ ಪಡ್ತದೆ, ಮನಸ್ಸಿನಲ್ಲಿ ಏರುಪೇರು ಉಂಟಾಗ್ತದೆ, ಅದನ್ನು ವಿಯೋಗ ಮಾಡತಕ್ಕಂತಹದ್ದು, ಮತ್ತೆ ಹಿಂದೆ ವಾಪಸ್ಸು ತರತಕ್ಕಂತಹ ಕೆಲಸ ಇದೆಯಲ್ಲ, ಅದು ದುಃಖ ಸಂಯೋಗ ವಿಯೋಗ, ಅದು ಯೋಗ. ಪ್ರತಿಯೊಬ್ಬ ಮನುಷ್ಯನು ಕೂಡ ಮಾಡತಕ್ಕಂತಹ ಯೋಗ ಅದು. ತಂ ವಿದ್ಯಾ ದುಃಖ ಸಂಯೋಗ ವಿಯೋಗ ಯೋಗ ಸಂಹಿತ. ಆ ರೀತಿಯಲ್ಲಿರು ನೀನು. ಈ ಯೋಗಿ ಅನ್ನತಕ್ಕಂತಹ ಮನುಷ್ಯ ಇದ್ದಾನಲ್ಲ, ಆ ಅವನು ಏನು ವಿಶೇಷವಾದ ವ್ಯಕ್ತಿಯಲ್ಲ. ಕಾವಿಯನ್ನು ಉಟ್ಟುಕೊಂಡ ಅವನು ಯೋಗಿ, ಅವರು ಏನು ಲೆಕ್ಕಕ್ಕೆ ಮಣಿಯನ್ನು ಇಟ್ಟುಕೊಂಡು ಲೆಕ್ಕ ಮಾಡಿ ಜಪಮಾಲೆಯನ್ನು ಇಟ್ಟುಕೊಂಡವನು ಯೋಗಿ, ಆ ರೀತಿ ಇಲ್ಲ. ನಿಜವಾದ ಯೋಗಿ ಯಾರು ಅಂದರೆ ಮನಸ್ಸಿನ ವಿಕಾರತೆಯಾದಾಗ ಅದನ್ನು ಮೇಲೆ ಕೆಳಗೆ ಹೋದಾಗ ವಾಪಸ್ಸು ತಗೊಂಡು ಬಂದು ಸಮಾನವಾಗಿ ಸುಖ ದುಃಖಗಳನ್ನು ತೆಗೆದುಕೊಳ್ಳುವಂತಹ ಒಂದು ಅಭ್ಯಾಸವನ್ನು ಯಾರು ಮಾಡ್ತಾನೆ ಅವನು ನಿಜವಾದ ಯೋಗಿ. ಗುಡಿಯ ಪೂಜೆಯ ಸೊಗಸು ನೋಟವೋ ಹಾಡೋ, ಬಡವರಿಗುಪಕೃತಿಯೋ ಆವುದೋ ಮನದ, ಬಡಿದಾಟವನು ನಿಲ್ಲಿಸಿ ನೆಮ್ಮದಿಯ ನೀವೊಡೆ, ಬಿಡುಗಡೆಯೋ ಜೀವಕ್ಕೆ ಮಂಕುತಿಮ್ಮ. ಏನನ್ನಾರು ಮಾಡಿ. ಒಂದು ಹೇಳೋದು ಜಪವನ್ನು ಮಾಡು ಅಂತ ಹೇಳೋದು ಏನಕ್ಕೆ ಅಂದರೆ ಒಂದು ಕಾನ್ಸಂಟ್ರೇಷನ್ ಬರಲಿ ಅಂತ ಹೇಳಿ.
ಮನಸ್ಸನ್ನು ನಿಗ್ರಹ ಮಾಡುವ ಶಕ್ತಿ ಬರಲಿ ಅಂತ ಹೇಳಿ ಅದನ್ನು ಅದೇ ರೀತಿಯಲ್ಲಿ ಮಾಡಬೇಕು ಅಂತಲೇ ಏನಿಲ್ಲ. ಇಲ್ಲೇ ಹೇಳ್ತಾರಲ್ಲ, ಗುಡಿಯ ಪೂಜೆಯೋ, ಗುಡಿಯಲ್ಲಿ ಹೋಗಿ ಒಂದು ಪೂಜೆ ಮಾಡಿ ಮನಸ್ಸು ಪ್ರಶಾಂತವಾಗ್ತದೆ. ಸೊಗಸು ನೋಟವೋ, ಯಾವುದೋ ಒಂದು ನ್ಯಾಚುರಲ್ ಸೀನ್ ಹೋಗಿ ನೋಡಿಕೊಂಡು ಆರಾಮವಾಗಿರಿ, ಯಾವುದೇ ಮನಸ್ಸಿನಲ್ಲಿ ಉದ್ವಿಗ್ನತೆ ಇಲ್ಲದೆ. ಆಲ್ಫಾ ಸ್ಟೇಟ್ ಆಫ್ ಮೈಂಡ್ ಅಂತಾರೆ. ಮನಸ್ಸು ಈ ತರಂಗಗಳ ರೀತಿಯಲ್ಲಿ ನಡೀತದೆ. ಆ ತರಂಗದಲ್ಲಿ ಉಬ್ಬು ತಗ್ಗುಗಳು ಒಂದೇ ಸಮನಾಗಿದ್ದರೆ ಅದನ್ನು ಆಲ್ಫಾ ಸ್ಟೇಟ್ ಆಫ್ ಮೈಂಡ್ ಅಂತಾರೆ. ಆಲ್ಫಾ ಸ್ಟೇಟ್ ಆಫ್ ಮೈಂಡಲ್ಲಿ ಇಡ್ತಕ್ಕಂತಹದ್ದೇ ಯೋಗ. ಆ ತರಂಗ ಸೊಗಸು ನೋಟವೋ ಹಾಡೋ, ಒಂದು ಒಳ್ಳೆ ಹಾಡನ್ನು ಹೇಳಿ. ಸೈನ್ಸಸ್ ಪ್ರೂವ್ಡ್, ಹಾಡುಗಾರರಿಗೆ ಹೃದಯ ಹೃದಯ ತಳಮಳ ಹೆಚ್ಚು ಕಡಿಮೆ ಈ ಮನಸ್ಸಿನ ಆಲೋಚನೆಗಳು ಕಡಿಮೆ ಇರ್ತದೆ ಅಂತ. ಬಡವರಿಂದು ಪ್ರಕೃತಿಯೋ, ಯಾರಾದರೂ ಒಬ್ಬರು ಕಷ್ಟಪಡುವವರಿಗೆ ಒಂದು ಸಹಾಯವನ್ನು ಮಾಡಿ, ಯಾವುದೋ ಯಾವುದಾದರೂ ಆಗಲಿ, ಬಡಿದ ಮನದ ಬಡಿದಾಟವನ್ನು ನಿಲ್ಲಿಸಿ. ಮನದಲ್ಲಿ ಹೊಡೆದಾಟ, ಮನಸ್ಸಿನಲ್ಲಿ ಇರತಕ್ಕಂತಹ ವಿಕೃತಿ, ಕಷ್ಟ ಕಾರ್ಪಣ್ಯಗಳು, ಸುಖ ದುಃಖಗಳು, ಲಾಭ ನಷ್ಟಗಳು, ಯಾವುದೇ ವಿಚಾರವನ್ನಾಗಲಿ ಅದನ್ನು ನಿಲ್ಲಿಸಿ ಅವನ ಜೀವಕ್ಕೆ, ಜೀವಾತ್ಮಕ್ಕೆ ಬಿಡುಗಡೆಯನ್ನು ಕೊಡ್ತಕ್ಕಂತಹ ಅವನು ಅದೇನೇ ಅವನೇ ಪರಮಯೋಗಿ ಅಂತ ಹೇಳ್ತಾನೆ. ಅದನ್ನೇ ಮುಂದುವರೆದು ಹೇಳ್ತಾರೆ, ದೇವ ಮಂದಿರ ಭಜನೆ ಪೂಜೆ ಪ್ರಸಾದಗಳು ಜೀವನದ ಅಲಂಕಾರ ಮನಸ್ಸಿನುದ್ಧಾರ. ಮನಸ್ಸಿನ ಉದ್ಧಾರ ಯಾವುದು ಯಾವುದನ್ನಾರ ಮಾಡಿ, ದೇವ ಮಂದಿರ ಭಜನೆ ಪೂಜೆ ಪ್ರಸಾದಗಳು ಜೀವನದ ಅಲಂಕಾರ ಮನಸ್ಸಿನುದ್ಧಾರ. ಭಾವವಂ, ಏನಕ್ಕೋಸ್ಕರ ಇದನ್ನು ಮಾಡಬೇಕು? ಭಾವವಂ ಕ್ಷುಲ್ಲ ಜಗದಿಂ ಮೇಲೊಯ್ಯುವುದು. ಈ ಕ್ಷುಲ್ಲಕವಾದಂತಹ ವಿಚಾರಗಳಿಗೆ ನಾವು ಡಿಸ್ಟರ್ಬ್ ಆಗ್ತೀವಿ ನೋಡಿ, ಸಣ್ಣ ಸಣ್ಣ ವಿಚಾರಗಳಿಗೆ ಮನಃಶಾಂತಿಯನ್ನು ಕಳ್ಕೊಳ್ತೀವಿ ನೋಡಿ. ಅದರಿಂದ ನಮ್ಮನ್ನು ಮೇಲೆತ್ತುವುದಾದರೆ ಆವುದಾದೊಡಂ ಒಳಿತು ಮಂಕುತಿಮ್ಮ, ಯಾವುದೇ ಆಗಲಿ ಕೆಲಸ ಅದು ನಮಗೆ ಒಳ್ಳೆಯದು ಅಂತ ಹೇಳಿ ಭಗವಂತ ಹೇಳ್ತಾನೆ. ಯೋಗದಿಂದ ಕೆಲಸ ಮಾಡು. ಯಾವ ಮನಸ್ಸನ್ನು ಇಂದ್ರಿಯಗಳ ತಳಮಳ, ಮನಸ್ಸಿನ ಸ್ಥಿರತೆ, ಬುದ್ಧಿಯಲ್ಲಿ ಪ್ರಶಾಂತತೆಯನ್ನು ಕೊಡುವ ಈ ಶಿಕ್ಷಣವೇ ಭಗವದ್ಗೀತೆ, ಅದೇ ಯೋಗ. ಈ ಯೋಗದಿಂದ ಕೆಲಸವನ್ನು ಮಾಡು ಅಂತ ಹೇಳಿ ಹೇಳ್ತಾನೆ. ದೂರೇಣ ಖ್ಯವರ, ಮುಂದುವರೆದು ಹೇಳ್ತಾನೆ ಭಗವಂತ, ದೂರೇಣ ಖ್ಯವರಂ ಕರ್ಮ ಬುದ್ಧಿಯೋಗ ಧನಂಜಯ ಬುದ್ಧೌ ಶರಣಮನ್ವಿಚ್ಛ ಕೃಪಣಾ ಫಲಹೇತವಃ.
ಈ ಸಕಾಮ ಕರ್ಮ ಮಾಡ್ತೀವಲ್ಲ, ಅಂದರೆ ಈ ಮಾಡಿದರೆ ಈ ಫಲ ಬೇಕು, ಫಲಹೇತವಃ, ಫಲ ಈ ಈ ಫಲಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿ ಆ ಸಕಾಮ ಕರ್ಮ ಇದೆಯಲ್ಲ ಅದು ತುಚ್ಛವಾದದ್ದು. ಇದೆಲ್ಲಕ್ಕಿಂತ ಶ್ರೇಷ್ಠವಾದದ್ದು ಹಿಂದೆ ಹೇಳಿದ್ವಲ್ಲ, ಬುದ್ಧಿಯೋಗದಲ್ಲಿ ಕೆಲಸ ಮಾಡ್ತಕ್ಕಂತಹದ್ದು, ವ್ಯವಸಾಯಕ ವ್ಯವಸಾಯಾತ್ಮಕವಾದಂತಹ ಕೆಲಸವನ್ನು ಮಾಡುವುದು ಸರ್ವಶ್ರೇಷ್ಠವಾದದ್ದು. ಬುದ್ಧಿಯುಕ್ತೋ ಜಹಾತೀಹ ಉಭೇ ಸುಕೃತ ದುಷ್ಕೃತೌ ತಸ್ಮಾದ್ ಯೋಗಾಯ ಯುಜ್ಯಸ್ವ ಯೋಗ ಕರ್ಮಸು ಕೌಶಲಂ ಅಂತಾನೆ. ಈ ಬುದ್ಧಿಯೋಗದಲ್ಲಿ ಕೆಲಸ ಮಾಡ್ತಕ್ಕಂತಹ ಮನುಷ್ಯ ಇದ್ದಾನಲ್ಲ, ಅವನು ಪಾಪ ಪುಣ್ಯಗಳನ್ನು, ಸುಖ ದುಃಖಗಳನ್ನು ಎಲ್ಲವನ್ನೂ ಕೂಡ ಈ ಲೋಕದಲ್ಲೇ ತ್ಯಜಿಸಿ ಬಿಡ್ತಾನೆ. ಅಂದರೆ ಈ ಲೋಕದಲ್ಲಿಯೇ ಅವನು ಮಾಡ್ತಕ್ಕಂತಹ ಕೆಲಸ ಮುಕ್ತವಾದ ಕೆಲಸ, ಅವನು ಮುಕ್ತಿಗೆ ಯೋಗ್ಯನಾದಂತಹವನು, ಈ ಲೋಕದಲ್ಲಿಯೇ ತ್ಯಾಗ ಮಾಡಿಬಿಡ್ತಾನೆ. ಆದ್ದರಿಂದ ತಸ್ಮಾತ್ ಯೋಗಾಯ ಯುಜ್ಯಸ್ವ, ನೀನು ಮಾಡ್ತಕ್ಕಂತಹ ಯುದ್ಧವನ್ನು ಯೋಗದ ದೃಷ್ಟಿಯಲ್ಲಿ, ಸುಖ ದುಃಖವನ್ನು ಒಂದೇ ರೀತಿಯಲ್ಲಿ, ಲಾಭ ಲಾಭವನ್ನು ಒಂದೇ ರೀತಿಯಲ್ಲಿ, ಜಯ ಜಯವು ಜಯವಾಗಲಿ ಅಪಜಯವಾಗಲಿ ಶ್ರೇ ಎಲ್ಲವನ್ನು ಒಂದೇ ರೀತಿಯಲ್ಲಿ ತೆಗೆದುಕೊಂಡು ನಿನ್ನ ಕರ್ತವ್ಯ ಅಂತ ಹೇಳಿ ನೀನು ಮಾಡು. ಇಲ್ಲಿಯೇ ಪಾಪ ಪುಣ್ಯಗಳನ್ನು ನಾವು ಹೇಳಿದ್ನಲ್ಲ, ಪಾಪಮೇವಾ ನನಗೆ ಪಾ ಪಾಪವೇ ಬರುತ್ತೆ ಧೃತರಾಷ್ಟ್ರನ ಮಕ್ಕಳನ್ನು ಕೊಂದರೆ ಅಂತ, ಅದು ಯಾವುದೂ ಬರೋದಿಲ್ಲ, ಅದನ್ನು ಇಲ್ಲೇ ನೀನು ತ್ಯಾಗ ಮಾಡಿಬಿಡ್ತೀಯ. ಆದ್ದರಿಂದ ಯೋಗ ಕರ್ಮಸು ಕೌಶಲಂ, ಈ ಯೋಗ ಯಾವುದಿದೆ ಅದು ಕರ್ಮದ ಕುಶಲತೆ ಅಂತ ಹೇಳಿ. ಈ ಕೌಶಲ್ಯ ಅನ್ನತಕ್ಕಂತಹ ಪದ ಇದೆಯಲ್ಲ, ಇದು ಒಂದು ವಿಶೇಷವಾದ ಪದ. ಕುಶ ಅಂತ ಅಂದರೆ ದರ್ಬೆ ಅಂತ ಹೇಳಿ. ದರ್ಬೆ ಹುಲ್ಲನ್ನು ನೀವೆಲ್ಲ ನೋಡಿರ್ಬೋದು. ಆ ದರ್ಬೆ ಹುಲ್ಲನ್ನು ಅದು ತುದಿ ತುಂಬ ಚೂಪಾಗಿರುತ್ತೆ, ಮತ್ತು ಅದನ್ನು ಕುಯ್ಬೇಕಾದ್ರೆ ಅದನ್ನು ಹೊಲದಲ್ಲಿ ಗದ್ದೆಯಲ್ಲಿ ಅದನ್ನು ಕುಯ್ಕೊಂಡು ಬಂದು ಅದನ್ನು ದರ್ಬೆಯನ್ನು ಪ್ರಾಸೆಸ್ ಮಾಡೋದಕ್ಕೆ ಮೊದಲು ಅದನ್ನು ಕುಯ್ಯೋದು ಒಂದು ಇದೆಯಲ್ಲ, ಅದು ಒಂದು ಕಲೆ. ಅದನ್ನೇನಾದರೂ ಜೋರಾಗಿ ಹಿಡ್ಕೊಂಡು ಎಳೆದ್ರೆ ಕೈಯೇ ಕತ್ತರಿಸಿ ಹೋಗ್ಬಿಡುತ್ತೆ. ಆ ಕುಶವನ್ನು, ಆ ದರ್ಬೆಯನ್ನು ಯಾವ ರೀತಿ ಪ್ರೋಸೆಸ್ ಮಾಡ್ತಾರೋ ಆ ಕೆಲಸಕ್ಕೆ ಕೌಶಲ ಅಂತ ಹೇಳ್ತಾರೆ. ಆ ಕುಶಲತೆಯಿಂದ, ಆ ಕುಶಲತೆಯೇ ಅಂದರೆ ನಮಗೆ ಇದೇ ಜನ್ಮದಲ್ಲಿ ಪಾಪ ಪುಣ್ಯಗಳನ್ನು ತ್ಯಾಗ ಮಾಡಿ ಮುಕ್ತನಾಗಿ ಮೋಕ್ಷಲೋಕಕ್ಕೆ ಹೋಗುವಂತಹ ಕೆಲಸವನ್ನು ನೀನು ಮಾಡು ಅಂತ ಹೇಳಿ ಅರ್ಜುನನಿಗೆ ಬೋಧನೆಯನ್ನು ಮಾಡ್ತಾನೆ. ಆವಾಗ ಅವನು ಮತ್ತೆ ಅವನಿಗೆ ಅನುಮಾನ ಮತ್ತೆ ಶುರುವಾಯಿತು. ಹೌದು, ಈ ಬುದ್ಧಿಯೋಗ ಅಂದ್ರಿ, ಬುದ್ಧಿಯೋಗದಲ್ಲಿ ಕೆಲಸ ಮಾಡುವವನಿಗೆ ಇವನೊಂದು ಹೆಸರನ್ನು ಕೊಟ್ಟ, ಸ್ಥಿತಪ್ರಜ್ಞ ಅಂತ ಹೇಳಿ. ಅವನನ್ನು ಕೇಳ್ತಾನೆ, ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ತಸ್ಯ ಕೇಶವ.
ಈ ಸ್ಥಿತಪ್ರಜ್ಞನಾದಂತಹ ಮನುಷ್ಯ ಯಾವ ರೀತಿ ಇರ್ತಾನೆ, ಯಾವ ರೀತಿ ಆಲೋಚನೆ ಮಾಡ್ತಾನೆ, ಯಾವ ರೀತಿ ನಡ್ಕೊಳ್ತಾನೆ, ಸ್ಥಿತದಿ ಕಿಂ ಪ್ರಭಾಷೇತ ಕಿಮಾಸೀತ ವ್ರಜೇತ ಕಿಂ, ಯಾವ ರೀತಿ ಕುಳಿತುಕೊಳ್ತಾನೆ, ಅವನ ನಡವಳಿಕೆ ಯಾವ ರೀತಿ ಇರುತ್ತೆ, ಎಲ್ಲವನ್ನು ನನಗೆ ವಿವರಣೆ ಮಾಡು, ನಾನು ಈ ಸ್ಥಿತಪ್ರಜ್ಞನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿ ಅರ್ಜುನ ಹೇಳ್ತಾನೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.